Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡಿ, ಇವತ್ತು ನಮ್ಮ ಈ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಒಳಗಡೆ ಓಪನ್ ಆಗಿ ಬ್ರೇಕ್ಔಟ್ ಕೊಟ್ಟು ಮೇಲೆ ಹೋಗ್ತಾ ಇದೆ. ಇವತ್ತು ನಾನು ಯಾವ ತರ ಟ್ರೇಡ್ ಪ್ಲಾನ್ ಮಾಡ್ತೀನಿ ಅಂದ್ರೆ, ಈ ಒಂದು ರೆಡ್ ಝೋನ್ ಇದೆಯಲ್ವಾ, ಸೊ ಇದು ನನಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಮ್ಮ twenty three thousand rupees psychological level ಇದು ಕೂಡ ಇಲ್ಲೇ ಇರೋದ್ರಿಂದ ನಾನೇನ್ ಮಾಡ್ತೀನಿ, ಇಲ್ಲೇನಾದ್ರೂ ಒಂದು ಸ್ವಲ್ಪ ಹೊತ್ತು ಮಾರ್ಕೆಟ್ ಹೋಲ್ಡ್ ಮಾಡಿ, ಓಕೆ, ಸೈಡ್ ವೇಸ್ ತರ ಕೊಟ್ಟು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ಈ ಲೆವೆಲ್ ವರೆಗೂ ಒಂದು ಫಸ್ಟ್ ಟಾರ್ಗೆಟ್ ಆಗಿಟ್ಟಿರ್ತೀನಿ. ಹಾಗೆ ಇಲ್ಲೂ ಏನಾದ್ರೂ ವಿತ್ ಮೂಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ರೆ ಈ ಲೆವೆಲ್ ವರೆಗೂ ಒಂದು ಸೆಕೆಂಡ್ ಟಾರ್ಗೆಟ್ ಆಗಿರ್ತೀನಿ. ಹಾಗೆ ನಾನು ಇವತ್ತು ದೊಡ್ಡ ಟಾರ್ಗೆಟ್ ಇಟ್ಟು ನಾನು ಯಾವ ಕಾರಣಕ್ಕೂ ಟ್ರೇಡ್ ಮಾಡಲ್ಲ, ಯಾಕೆಂದ್ರೆ ಇವತ್ತು ಫ್ರೈಡೆ ಆಗಿರೋದ್ರಿಂದ ಆ ತರದೊಂದು ಮೂಮೆಂಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಹಾಗೆ ಬೈ ಚಾನ್ಸ್ ಏನಾದ್ರೂ ಇದನ್ನ ಮೇಲೆ ಬ್ರೇಕ್ಔಟ್ ಕೊಡ್ತು ಅಂತ ಇಟ್ಕೊಳ್ಳಿ, ಬಟ್ ನಾನು ಯಾವುದೇ ರೀತಿ ಪೊಸಿಷನ್ ತಗೊಳಕ್ ಹೋಗಲ್ಲ. ಆಲ್ ಟೈಮ್ ಹೈ ಇರೋದ್ರಿಂದ ಎಲ್ಲಿಂದ ನಮಗೆ ರಿವರ್ಸಲ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಹಾಗೆ ನಾನು ಸಿಚುವೇಶನ್ ಯಾವ ತರ ಇದೆ ನೋಡಿ ಆಮೇಲೆ ನಾನು ಡಿಸಿಷನ್ ತಗೊಂತೀನಿ. ಯಾಕೆಂದ್ರೆ ನನಗೆ ಎಲ್ಲಿ ಹೋಲ್ಡ್ ಆಗ್ತಾ ಇದೆ, ಎಲ್ಲಿ ಒಂದು ಬ್ರೇಕ್ಔಟ್ ಕೊಡ್ತಾ ಇದೆ, ಅದನ್ನೆಲ್ಲ ನಾನು ನೋಡಬೇಕಾಗುತ್ತೆ. ಸೊ ಬಟ್ ಇದೇ ಒಂದು ಏನು ಇಂಪಾರ್ಟೆಂಟ್ ಝೋನ್ಗಳನ್ನೇ ನಾನು ಲೆವೆಲ್ ಇಟ್ಕೊಂಡು ಇವತ್ತು ಟ್ರೇಡ್ ಮಾಡ್ತೀನಿ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ, ನಮ್ಮ ಈ ಒಂದು ಇಂಪಾರ್ಟೆಂಟ್ ಲೆವೆಲ್ ಒಳಗಡೆ ಓಪನ್ ಆಗಿ ಬ್ರೇಕ್ಔಟ್ ಕೊಟ್ಟು ನೋಡಿ, ಈಗ ರೆಡ್ ಝೋನ್ ಹತ್ರ ಒಂದು ರೆಸಿಸ್ಟೆನ್ಸ್ ತಗೊಂಡು ರಿಜೆಕ್ಟ್ ಆಗ್ತಾ ಇದೆ. ಸೊ ಇವತ್ತು ನಾನು ಯಾವ ತರ ಪ್ಲಾನ್ ಮಾಡ್ತೀನಿ ಅಂದ್ರೆ, ಇಲ್ಲೇನಾದ್ರೂ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ, ಓಕೆ, ಡೌನ್ ಬರುವಂತ ಒಂದು ಏನೋ ಸಿನಾರಿಯೋ ಕಾಣ್ತು ಅಂದ್ರೆ ನಾನು ಇದನ್ನ ಫಸ್ಟ್ ಟಾರ್ಗೆಟ್ ಆಗಿರ್ತೀನಿ. ಹಾಗೆ ಇದನ್ನು ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಇದನ್ನ ಸೆಕೆಂಡ್ ಟಾರ್ಗೆಟ್ ಆಗಿರ್ತೀನಿ. ಬಟ್ ಇವತ್ತು ನಾನು ಎರಡರಲ್ಲೂ ನಿಫ್ಟಿ ಅಂಡ್ ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ದೊಡ್ಡ ಮೂವ್ಮೆಂಟ್ನ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಒಂದು ಈ ರೇಂಜ್ ಒಳಗಡೆನೆ ಇರುತ್ತೆ. ಒಂದು ಲಿಮಿಟ್ ಟಾರ್ಗೆಟ್ ಇಟ್ಕೊಂಡು ನಾನು ಇವತ್ತು ಪೊಸಿಷನ್ ತಗೊಂತೀನಿ. ಓಕೆ, ಸೊ ಇದು ಇವತ್ತಿನ ನನ್ನ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ದಯವಿಟ್ಟು ಸ್ವಲ್ಪ ಹುಷಾರಾಗಿ ಟ್ರೇಡ್ ಮಾಡಿ. ಮಾರ್ಕೆಟ್ ಬೇರೆ ಆಲ್ ಟೈಮ್ ಹೈ ಇದೆ, ಜೊತೆಲಿ ಎಲೆಕ್ಷನ್ ಬೇರೆ, ರಿಸಲ್ಟ್ ಬೇರೆ ನಿಯರ್ ಇದೆ. ಸೊ ಅದರಿಂದ ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಿ. ಸ್ಟಾಪ್ ಲಾಸ್ನ ಟೈಟ್ ಆಗಿ ಇಟ್ಕೊಳ್ಳಿ. ಹಾಗೆ ಹೆಡ್ಜ್ ಮಾಡಿ ನೀವು ಟ್ರೇಡ್ ಮಾಡಿದ್ರೆ ತುಂಬಾ ಒಳ್ಳೇದು. ಓಕೆ, ಈ ಮೂಮೆಂಟ್ ಅಲ್ಲಿ ನಿನ್ನೆ ಸಡನ್ ಒಂದು ಮೂವ್ ಸಿಕ್ತು, ಓಕೆ, ಎಲ್ಲಾರು ಹಾಗೆ ಹೀಗೆ ಅಂತಿರುವಾಗ್ಲೇನೆ. ಸೊ ಆ ರೀಸನ್ ಇಂದ ದಯವಿಟ್ಟು ಸ್ಟಾಪ್ ಲಾಸ್ ಇಟ್ಟು ಟ್ರೇಡ್ ಮಾಡಿ, ಹುಷಾರಾಗಿ ಟ್ರೇಡ್ ಮಾಡಿ, ಜೊತೆಲಿ ಕ್ವಾಂಟಿಟಿನ ಕಡಿಮೆ ಇಟ್ಕೊಳ್ಳಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ Telegram Link ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ದಯವಿಟ್ಟು ನೀವು ಅದನ್ನು ಕೂಡ ಜಾಯ್ನ್ ಆಗ್ಬೋದು. Thank you very much guys.